ಈಗ ನಾವು ಅವಾಗ ಪಾಠ ಮಾಡ್ತಿರ್ಬೇಕಾದ್ರೆ ಡೈರೆಕ್ಟರ್ ಕಾಂಟ್ಯಾಕ್ಟ್ ಮಾಡ್ತಿರ್ಲಿಲ್ಲ. ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾನಲ್ಲ ಅವನಿಗೆ ಪಾಠ ಮಾಡಿ, ಯಾಕೆಂದರೆ ಅವನಿಗೆ ಗೊತ್ತು ಸಣ್ಣ ಸಣ್ಣ ಪಾತ್ರಗಳು ಯಾವ್ದು ಇದೆ ಅಂತೇಳಿ. ಸಿನಿಮಾ ಇಡ್ಲಿ ವಡೆ ಎಲ್ಲೋ ನಮಗೆ ಅಂಟ್ಕೊಳ್ತಾ ಇದೆ ಅಂಥೇಳಿ ನನಗೆ ಅನಿಸ್ತು, ಹೋದೆ. ನೀವು ಉಪೇಂದ್ರನ ಮೊದಲು ನೀವು ನೋಡಿದರೆ ನೀವು ಉಪೇಂದ್ರನ ಅಂತ ನಿಮ್ಗೆ ಅನಿಸ್ಬಿಡ್ತಿತ್ತು. ಒಂದು ಕನ್ನಡಕ, ಒಂದು ಶ್ರೇಯಸ್ ಕನ್ನಡಕ, ಹಲ್ಲ ಎಲ್ಲ ಆ ಕ್ಲಿಪ್ ಹಾಕ್ಕೊಂಡದು, ಕೂದಲಂಗೆಲ್ಲ ಬಿಟ್ಕೊಳ್ಳೋದು, ಒಂದು ಜುಬ್ಬ ಹಾಕ್ಕೊಂಡು ಒಂದು ಪ್ಯಾಂಟ್ ಹಾಕ್ಕೊಂಡು ಒಂದು ಚೀಲ ತಗಲಾಕೊಂಡು ಬರೋದು. ಕೊನೆಗೆ ಡಿಸೈಡ್ ಮಾಡಿಬಿಟ್ಟೆ, ಸಿನಿಮಾ ಬೇಡ, ಸಿನಿಮಾ ಸಹವಾಸಕ್ಕೆ ಹೋಗೋದು ಬೇಡ, ಬ್ಯಾಂಕ್ನಲ್ಲಿ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗಿ ಯಾವ್ದಾರ ಒಂದು ಬ್ರ್ಯಾಂಚಿಗೆ ಮ್ಯಾನೇಜರ್ ಆಗ್ಬಿಡೋಣ ಅನ್ನೋ ಮಟ್ಟಿಗೆ ಬಂತು. ಸರಿ, ಈ ಮಧ್ಯದಲ್ಲಿ ನಮ್ಮ ತಂದೆ ತೀರ್ಕೊಂಡಾಗ ಇಲ್ಲಿದ್ದರೆ ಸರಿಯಾಗಲ್ಲ, ಏನಾದರೂ ಸಾಧನೆ ಮಾಡಬೇಕು ಅಂದರೆ ನಾನು ಬೆಂಗಳೂರಿಗೆ ಹೋಗಬೇಕು ಅಂದ್ಬಿಟ್ಟು ನಾನೇ ಮಾಡಿದೆ. 1982ರಲ್ಲಿ 83ರಲ್ಲಿ ಟ್ರಾನ್ಸ್ಫರ್ ತೊಗೊಂಡೆ. ಎಲ್ಲಿಗೆ? ವಿಜಯ ಬ್ಯಾಂಕ್ JC road ಅಂತಿದೆಯಲ್ಲ, ಆ ಬ್ರಾಂಚಿಗೆ ಬಂದೆ ನಾನು. ಈ ಬೆಂಗಳೂರಿಗೆ ಬಂದ ಮೇಲೆ ಜಗ್ಗೇಶ್ ಅವರ ಪರಿಚಯ ಆಯಿತು. ಆಗ ಜಗ್ಗೇಶ್ ಅವರು, ನಾನು ಎಲ್ಲರೂ ಹುಡುಗಾಟದಲ್ಲಿದ್ವಿ. ಪಾತ್ರಗಳು ಬೇಕು, ಸಿನಿಮಾದಲ್ಲಿ ಪಾಠ ಮಾಡಬೇಕು. ಅವರು ನನ್ನಾಗೆ ಪಾಠ ಮಾಡ್ತಾಯಿದ್ರು.
ಅವಕಾಶ.
ಒಂದೊಂದು ಸೀನು, ಎರಡೆರಡು ಸೀನು ಎಲ್ಲ ಮಾಡ್ತಾಯಿದ್ರು ಜಗ್ಗೇಶು. ಹೋಟೆಲ್ ಹೈಲ್ಯಾಂಡ್ ಗೊತ್ತಿತ್ತು ಮೊದಲು ನಿಮಗೆ, ಹೋಟೆಲ್ ಹೈಲ್ಯಾಂಡ್ ಇತ್ತು, ಅಲ್ಲಿ ಎಲ್ಲ ಸೇರ್ಕೋತಾ ಇದ್ವಿ ನಾವು. ನಾನು, ಜಗ್ಗೇಶು, ಅವನ ಕಿಲ್ಲರ್ ವೆಂಕಟೇಶ್ ಅಂತೆ ಕೆಲವು 4-5 ಜನ, ಪ್ರಕಾಶ್ ರೈ, ಇವರೆಲ್ಲ ಆವಾಗ ಒಟ್ಟು ಟ್ರೂಪ್ ಅದು. ಅವಾಗ ಬೆಳಿಗ್ಗೆ 7 ಗಂಟೆಗೆ ಮನೆಗೆ ಬಿಟ್ಬಿಡ್ತಿದ್ದೆ. 7 ಗಂಟೆ ಮನೆ ಬಿಟ್ಟು 10 ಗಂಟೆವರೆಗೂ ಹೋಟೆಲ್ಗಳ ಸುತ್ತಾಟ. ಯಾವ್ಯಾವ ಹೋಟೆಲ್, ಯಾವ್ಯಾವ ಡೈರೆಕ್ಟರ್ ಇದ್ದಾರೆ, ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ, ಯಾವ ಪ್ರೊಡ್ಯೂಸರ್ ಇದ್ದಾರೆ, ಯಾವ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಶೂಟಿಂಗು ಅನ್ನೋದನ್ನ ಕಲೆಕ್ಟ್ ಮಾಡ್ಕೊಂಡು ಬ್ಯಾಂಕಿಗೆ ಹೋಗೋದು. ಬ್ಯಾಂಕಿಗೆ 5 ಗಂಟೆ ಬರೋದು. 5 ಗಂಟೆ ಬಂದು ಮತ್ತೆ ಇಲ್ಲಿ ಹೋಟೆಲ್ ಹೈಲ್ಯಾಂಡು, ಅಷ್ಟೊಂದು ಶೂಟಿಂಗ್ ಮುಗಿಸಿ ಬಂದಿರ್ತಾರಲ್ಲ, ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡೋದು. ಈ ಕೆಲಸ ನಾವೆಲ್ಲ ನಾನು ಜಗ್ಗೇಶ್ ಎಲ್ಲ ಮಾಡ್ತಿದ್ವಿ. ಬೆಂಗಳೂರಿಗೆ ಬಂದೆ, ನಾನು ಮೋಟ್ರ್ ಬೈಕ್ ತೊಗೊಂಡಿದ್ದೆ, ಜಾವಾ. ಜಗ್ಗೇಶ್ ಹತ್ರನೂ ಜಾವಾ ಇತ್ತು. ಇಬ್ಬರು ನಾವು ಹೋಟೆಲ್ ಹೈಲ್ಯಾಂಡಿಗೆ ಹೋದ್ರೆ ಮಾಡ್ತಿದ್ವಿ. ಜಗ್ಗೇಶ್ ಮೊದಲು ಹೋಗ್ತಾಯಿದ್ರು ರೂಮಿಗೆ ಹೋಗಿ ಮಾತಾಡ್ಕೊಂಬರೋರು ಡೈರೆಕ್ಟರ್ ಹತ್ರ, ಪ್ರಶ್ನೆ ಹತ್ರ. ಬಂದ ಮೇಲೆ ನನ್ನನ್ನು ಕಳಿಸೋರು, ಏ ಇಂಥ ರೂಮ್ನಲ್ಲಿ ಡೈರೆಕ್ಟರ್ ಇದ್ದಾರೆ, ನೀನು ಮಾತಾಡೋ, ಪಿಕ್ಚರ್ ಮಾಡ್ತಾ ಇದ್ದಾರೆ ಅವರು, ಹೋಗಿ ಮಾತಾಡೋದು. ಈ ರೀತಿ ನಾವು ಹುಡುಗಾಟದಲ್ಲಿ ನಡೆಸ್ತಾ ಇದ್ವಿ. ಈಗ ನಾವು ಅವಾಗ ಪಾಠ ಮಾಡ್ತಿರ್ಬೇಕಾದ್ರೆ ಡೈರೆಕ್ಟರ್ ಕಾಂಟ್ಯಾಕ್ಟ್ ಮಾಡ್ತಿರ್ಲಿಲ್ಲ. ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾನಲ್ಲ ಅವನಿಗೆ ಪಾಠ ಮಾಡಿ, ಯಾಕೆಂದರೆ ಅವನಿಗೆ ಗೊತ್ತು ಸಣ್ಣ ಸಣ್ಣ ಪಾತ್ರಗಳು ಯಾವ್ದು ಇದೆ ಅಂತೇಳಿ. ಡೈರೆಕ್ಟರ್ ದೊಡ್ಡ ಪಾತ್ರಗಳನ್ನೆಲ್ಲ ನೋಡ್ಕೊಂಡ್ಬರ್ತಾಯಿದ್ರು, ಈ ಸಣ್ಣ ಸಣ್ಣ ಪಾತ್ರಗಳನ್ನೆಲ್ಲ ಅಸೋಸಿಯೇಟ್ ಡೈರೆಕ್ಟರ್ ಬಿಟ್ಬಿಡೋರು. ನಾವು ಅಸೋಸಿಯೇಟ್ ಡೈರೆಕ್ಟರ್ ಇಟ್ಕೊಳ್ಳೋದು.
ಎಲ್ಲೇ ಎಲ್ಲೇ ಶೂಟಿಂಗ್ ನಡೀತಾ ಇದ್ರೆ ಅಲ್ಲಿಗೆ ಹೋಗೋದು, ನಿಂತ್ಕೊಳ್ಳೋದು, ಅಲ್ಲೇ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರಾದ್ರು ನನಗೆ ಅಣ್ಣ ಹೇಳೋಣ ಅಂತ ಹೇಳೋಣ, ಯಾವುದೋ ಪಾತ್ರ ಇದ್ರೆ ಹೇಳೋಣ ಅನ್ನೋದು. ಅವ್ರು ಹೇಳೋದು, ಆಯ್ತಾ ನೀನು ನಾಳೆ ಬಂದು ನೋಡೋದು, ನಾಳೆ ಬೆಳಿಗ್ಗೆ 7 ಗಂಟೆಗೆ ಮೋತಿ ಮಾಲಿಗೆ ಹೋಗಿ ಕಾಯ್ಕೊಂಡು ನಿಂತಿರೋದು. ಅವ್ನು ಬರ್ತಾನೆ, ಅವ್ನು ಬಂದ ಏ ಆ ಸಿನಿಮಾ ಶೂಟಿಂಗ್ ಇವತ್ತು ಮಾಡಲ್ಲ, ನಾಳೆ ಮಾಡ್ತೀವಿ, ನಾಳೆ ಬಂದು ನೋಡು ಅನ್ನೋರು. ಈ ರೀತಿ ಅಯ್ಯೋ ಭಾಳ ಎಷ್ಟೋ ಕಷ್ಟಪಟ್ಬಿಟ್ವಿ ಅಂದರೆ. ಈ ಅದ ಈ ಆಗ್ತಾ ಇದ್ದಾಗ ಭಾರ್ಗವ ಇದಾರ, ಭಾರ್ಗವರು, ಸೋಮಶೇಖರ್, ವಿಜಯ ರೆಡ್ಡಿ, ಎಲ್ಲ ಪಿಕ್ಚರ್ ಎಲ್ಲ ಡೈರೆಕ್ಟರ್ ಹತ್ರ ಮಾಡಿದ್ದೀನಿ ಸರ್, ಎಲ್ಲ ಡೈರೆಕ್ಟರ್ ಹತ್ರ ಮಾಡಿದ್ದೀನಿ. ಅದು ಏನು ಒಂದೊಂದು ಸೀನ್ ಎರಡು ಸೀನು ಎಲ್ಲ ಡೈರೆಕ್ಟರ್ ಪರಿಚಯ ಚೆನ್ನಾಗಿ ಮಾಡ್ತಾ ಇದ್ದೆ ನಾವು. ಅವಾಗ ಈ ನಾಟಕದ ಕಂಪನಿ ಅನುಭವ ಇತ್ತಲ್ಲ ನಮಗೆ, ಅನುಭವ ಇದ್ದ ಡೈಲಾಗ್ ಡೆಲಿವರಿನ ಭಾಳ ಚೆನ್ನಾಗಿ ಮಾಡ್ತಾಯಿದ್ದೆ. ಆವಾಗ ಕೆಲವು ಏನಾಗುತ್ತೆ, ಡೈರೆಕ್ಟರ್ ಕರೆದುಕೊಳ್ಳೋದು, ಏ janardhan ಹೇಳ ಅಂತೇಳಿ. ಹೀಗೆ ಭಾರ್ಗವ ಕಂಪನಿ, ಸೋಮಶೇಖರ್ ರೆಡ್ಡಿ, ವಿಜಯ ರೆಡ್ಡಿ, ಆಗಿನ ಏನು ಡೈರೆಕ್ಟರ್ ಇದ್ದರು, ರೇಣುಕಾ ಶರ್ಮಾ, ಜೋ ಸೈಮನ್ನು, ಆಮೇಲೆ ನಮ್ಮ ಇವರು KV Raju, Nanjundaswamy, ನಂಜುಂಡೇಗೌಡರು, ಸಾಂಗ್ಲಿಯಾನ ಎಲ್ಲ ಮಾಡಿದ್ರಲ್ಲ, ಅವಾಗೆಲ್ಲ ಎಲ್ಲ ಡೈರೆಕ್ಟರ್ ಪರಿಚಯನೇ ಇತ್ತು.
KV Raju, Nanjundaswamy.
ಹೀಗಿದ್ದಾಗ ಏನಾಯ್ತು, ನನಗೂ ಜಗ್ಗೇಶ್ಗೂ ಭಾಳ ಬೇಜಾರಾಗೋಯ್ತು. ಏನೇ ಇಷ್ಟೆಲ್ಲ ಮಾಡ್ತೀವಿ, ನಮ್ಮ ಯೋಗ್ಯತೆಗೆ ಒಂದು ತಕ್ಕಂತೆ ಒಂದು ಸಿಗ್ತಾ ಇಲ್ವಲ್ಲ ಕ್ಯಾರೆಕ್ಟ್ರು ಅಂತ ಇಬ್ಬರಿಗೂ ಬೇಜಾರು. ಏನು ಮಾಡೋದು, ನಾನು ಬ್ಯಾಂಕಲ್ಲಿ ಭಾಳ ತೊಂದರೆ ಆಗೋ, ಇಲ್ಲಿ ಬೆಂಗಳೂರಲ್ಲಿ ಗೊತ್ತಲ್ಲ, ಬ್ಯಾಂಕ್ನಲ್ಲಿ ತೊಂದರೆ ಆಗೋ ನೋಟಿಸ್ ಕೊಡೋಕೆ ಶುರು ಮಾಡಿದ್ರು, ಕೆಲಸದ ತೆಗೆದು ಹಾಕ್ಬಿಡ್ತೀವಿ ನಿಮ್ಮನ್ನು ಅಂಥೇಳಿ. ಜೀವನಕ್ಕೆ ಆಧಾರ ಇದ್ದಿದ್ದೆ ಅದು. ಆ ಬ್ಯಾಂಕಲ್ಲಿ ಇದ್ದೀನಿ ಅಂತಲೇ ಎಲ್ಲೆಲ್ಲ ಸಾಲ ಕೊಡೋರು ನಮಗೆ. ಸರಿ, ಬೇಜಾರಾಗೋಯ್ತು. ಏನು ಅಷ್ಟೊತ್ತಿಗೆ ಮಕ್ಕಳು ಬೆಳೆದ್ರು, ಹೆಣ್ಮಕ್ಳು ಬೆಳೆದ್ರು, ಆಮೇಲೆ ಜೀವನಕ್ಕೆ ಭಾಳ ತುಂಬ ಕಷ್ಟ ಆಗೋಯ್ತು ನನಗೆ. ಬೆಂಗಳೂರಲ್ಲಿ ಜೀವನ ಮಾಡ್ಬೇಕಂದ್ರೆ ಆಯಿತು, ಈ ಕಡೆ ಸಾಲ ಜಾಸ್ತಿ ಆಗೋಯ್ತು ಫೈನಾನ್ಸ್ಗಳಲ್ಲಿ. ಹೇಗೆ ಆಯಿತು ಅಂದರೆ, ಈ ನಿಮ್ಮ ಹತ್ರ ದುಡ್ಡು ತೊಗೊಳೋದು, ನಿಮ್ಮನ್ನು ತೀರ್ಸಕ್ಕೆ ಇನ್ನೊಬ್ರು ದುಡ್ಡು ತೊಗೊಳೋದು,
ಅವ್ರು ತೀರ್ಸಕ್ಕೆ ಇನ್ನೊಬ್ರು ಹತ್ರ.
ಇವ್ರ ದುಡ್ಡು ತೀರ್ಸೋಕ್ಕೆ ಇನ್ನೊಬ್ರು ತೊಗೊಳೋದು, ಈ ರೀತಿಯಲ್ಲಿ ನಮ್ಗೆ ಆಗ್ಬಿಟ್ಟು ಹಣದ ಭಾಳ ತೊಂದರೆ ಆಗೋಯ್ತು. ಭಾಳ ತೊಂದರೆಯಿಂದ ಭಾಳ ಏನು ಮಾಡೋದು ಅಂದರೆ ಕೊನೆಗೆ ಡಿಸೈಡ್ ಮಾಡಿಬಿಟ್ಟೆ, ಸಿನಿಮಾ ಬೇಡ, ಸಿನಿಮಾ ಸಹವಾಸಕ್ಕೆ ಹೋಗೋದು ಬೇಡ, ಬ್ಯಾಂಕ್ನಲ್ಲಿ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗಿ ಯಾವ್ದಾರ ಒಂದು ಬ್ರ್ಯಾಂಚಿಗೆ ಮ್ಯಾನೇಜರ್ ಆಗ್ಬೇಡ ಅನ್ನೋ ಮಟ್ಟಿಗೆ ಬಂತು. ಈ ಮಧ್ಯದಲ್ಲಿ ಬ್ಯಾಂಕ್ನಲ್ಲಿ ನನ್ನ ಗೈರು ಹಾಜರಿ ನೋಡ್ಬಿಟ್ಟು ನನ್ನ ಪ್ರಮೋಷನ್ ಕೊಟ್ಟು ಟ್ರಾನ್ಸ್ಫರ್ ಮಾಡಿಬಿಟ್ರು. ಎಲ್ಲಿಗೆ? ಗೋಣಿಕೊಪ್ಪ.
ಓಹೋ, ಮಡಿಕೇರಿ.
ಹಾಂ, ಇವನು ಕಾಟ ಜಾಸ್ತಿ ಆಯ್ತು ಅಂದ್ಬಿಟ್ಟು ಗೋಣಿಕೊಪ್ಪ ಹೋಗೋಣ. ಗೋಣಿಕೊಪ್ಪ ಹೋದ್ರೆ ಆಗುತ್ತಾ ನಮಗೆ? ಆಮೇಲೆ ಏನು ಮಾಡೋದು ಅಂತೇಳಿ ನಮ್ಮ ಯೂನಿಯನ್ ಲೀಡರ್ ಇದ್ದಾರೆ ವಿಶ್ವನಾಥ್ ನಾಯ್ಕ್ ಅಂತ, ನಮಗ ಮುದ್ದ ಅಂತೆ, ಮುದ್ದನ್ ಶೆಟ್ಟರು ಅಂತ, ಇಬ್ಬರು ಸೆಕ್ರೆಟರಿ ಪ್ರೆಸಿಡೆಂಟು, ಅವ್ರನ್ನ ಹಿಡ್ಕೊಂಡೆ. ಅವ್ರಿಗೂ ಅವಾಗ ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದವ್ರಿಗೆ ಗೊತ್ತು, ವಿಜಯ ಬ್ಯಾಂಕ್ನಲ್ಲಿ ಎಲ್ಲರಿಗೂ ಗೊತ್ತಾಗಿತ್ತು ನಾನು ಸಿನಿಮಾದಲ್ಲಿ ಮಾಡ್ತಾಯಿದ್ದೀನಿ ಅಂತ. ಆದರೆ ಏನು ಮಾಡೋದು, ಎಲ್ರಿಗೂ ಒಂದೇ ರೂಲ್ಸ್ ಅಲ್ವಾ? ಸಿನಿಮಾ ಮಾಡ್ತಾ ಇದ್ದೀನಿ ಅಂದ್ರೆ ನನಗೇನು ಬೇರೆ ರೀತಿ ಕನ್ಸೆಷನ್ ಏನಿಲ್ಲ. ಸರಿ, ವಿಶ್ವನಾಥ್ ನಾಯಕ್ ಅವರು ಹೇಳಿದೆ, ಸರ್ ಹಿಂಗೇನೋ ಆಗ್ತಾ ಇದೆ ಸರ್, ಏನೋ ಸಿನಿಮಾದಲ್ಲಿ ಮದುಗ್ತಾ ಇದ್ದೀನಿ, ಏನಾದ್ರು ಅವಾಗ ಆಗ್ಬೋದೇನೋ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ, ಟ್ರಾನ್ಸ್ಫರ್ ಮಾಡಿಬಿಟ್ರೆ ಹೆಂಗೆ ಸರ್ ಆಗುತ್ತೆ ಅದು. ಸರಿ, ಏನು ಮಾಡಿದ್ರು ಅವರು ಹೇಳ್ಕೊಂಡು ಕೊನೆಗೆ ಸ್ಪೆಷಲ್ ಅಸಿಸ್ಟೆಂಟ್ ಅಂತ ಪೋಸ್ಟ್ ಮಾಡಿಬಿಟ್ಟು ಕನಕಪುರಕ್ಕೆ ಟ್ರಾನ್ಸ್ಫರ್ ಮಾಡಿಬಿಟ್ರು.
ಓಹೋ.
ಅಯ್ಯೋ, ಕನಕಪುರಕ್ಕೆ ಹೆಂಗು ಅಂದರೆ ಬೆಳಿಗ್ಗೆ 8 ಗಂಟೆ ಬಸ್ ಆವಾಗ, ಆ ಬಸ್ ಬಿಟ್ಟರೆ ಬೇರೆ ಇಲ್ಲ ಕನಕಪುರಕ್ಕೆ ಬಸ್ಸು. 8 ಗಂಟೆಗೆ ಬಸ್ಸು. ಆ 8 ಗಂಟೆಗೆ ಬೆಳಗ್ಗೆ ಎದ್ದು ಹೋಗಿ 8 ಗಂಟೆಗೆ ಬಸ್ ಹಿಡಿದು ಕನಕಪುರಕ್ಕೆ ಹೋಗಿ, ಕನಕಪುರದ ಮತ್ತೆ 5 ಗಂಟೆಗೆ ಬಿಟ್ಟು ಮತ್ತೆ ಬರೋದು 7:30 8 ಗಂಟೆ ಆಗ್ಬಿಡೋದು.
ಹ್ಮ್.
ಆವಾಗ ನನಗೆ ಸ್ವಲ್ಪ ಇದು ಹುಡುಕಾಟ ತೊಂದರೆ ಆಗ್ಬಿಡೋದು. ಆದರೂ ಸಹ 8 ಗಂಟೆಗೆ ಬಂದಾಗ ಇಳಿದು ಮೋತಿ ಮಾಲ್ ಒಂದು ರೌಂಡು, ಹೋಟೆಲ್ ಹೈಲ್ಯಾಂಡ್ ಒಂದು ರೌಂಡ್ ಹೊಡ್ಕೊಂಡು ಬರ್ತಾ ಇದ್ದೆ. ಅಲ್ಲಿ ಬಂದಾಗ ಏನಾದ್ರು ಪಾತ್ರ ಸಿಕ್ತು ಅಂದರೆ ಅಲ್ಲಿ ಗೈರು ಹಾಜರಿ, ಎಲ್ಲಿ ಕನಕಪುರದಲ್ಲಿ. ಅಲ್ಲಿ ಸ್ಪೆಷಲಿಸ್ಟ್ ಅಂತ ಸ್ವಲ್ಪ ಜವಾಬ್ದಾರಿ ಜಾಸ್ತಿ. ಯಾವಾಗ ಸಿನಿಮಾ ಇಲ್ಲಿ ಈ ರಾತ್ರಿ ಬಂದ ತಕ್ಷಣ ಅವಾಗೆಲ್ಲ ಇದಿರಲಿಲ್ಲ, ಮೊಬೈಲು ಎಲ್ಲ ಇಲ್ಲ, ಫೋನ್ ಎಲ್ಲಿತ್ತು, ಯಾವುದೋ ಅಂಗಡೀಲಿ, ಯಾವುದೋ ದೊಡ್ಡ ಮನುಷ್ಯನ ಪಕ್ಕದಲ್ಲಿ ಎಲ್ಲಿತ್ತು. ನಾನು ಮನೆ ಮಾಡಿದಾಗ ಅಲ್ಲಿನ ಒಂದು ಡಾಕ್ಟರ್ ಶಾಪ್ ಇದೆ, ಅದು ಕ್ಲಿನಿಕ್ ಅಂದರೆ ಅದು ತೆಗೆದಿರುತ್ತೆ ಹಗಲೊತ್ತು. ಆ ನಂಬರ್ ಕೊಟ್ಬಿಟ್ಟಿದ್ದೆ ಪ್ರೊಡಕ್ಷನ್ ಮ್ಯಾನೇಜರ್ಗೆ ನಾನು. ಮತ್ತೆ ಏನಾದ್ರು ಮಾತಾಡ್ಬೇಕಂದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ ಫೋನ್ ಮಾಡೋದು ಯಾರ್ಯಾರ ಮ್ಯಾನೇಜರಿಗೆ. ಈ ರೀತಿ ಇತ್ತು. ನಾನು ಬಂದಾಗ ರಾತ್ರಿ 10 ಗಂಟೆಗೆ ಫೋನ್ ಬಂದ್ಬಿಡೋದು. ಅವ್ರೇನು ಮಾಡೋರು, ಬರೆದಿಟ್ಕೊಳ್ಳೋರು. ಬರ್ದಿಟ್ಟು ನಾನೇ ಮಾಡಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ 6 ಗಂಟೆಗೆ ಒಂದ್ಸಲ ವಿಸಿಟ್ ಕೊಡ್ತಾಯಿದ್ದೆ. ಪಾಪ ಸಹಾಯ ಮಾಡ್ತಾಯಿದ್ರು, ಯಾರಾದರೂ ಫೋನ್ ನಂಬರ್ ಬರೆದಿಟ್ಕೊತಾ ಇದ್ರು. ಸರಿ, ಆ ನಂಬರ್ ನಾನು ಫೋನ್ ಮಾಡಿದಾಗ, ಏ ಇವನಪ್ಪ 10 ಗಂಟೆ ಶೂಟಿಂಗು ಕಂಟಿನ್ಯೂ ಬಂದ್ಬಿಡು ಅನ್ನೋರು. ಏನು ಮಾಡೋದು ಈಗ, ಸಿನಿಮಾಗೆ ಹೋಗೋದಾ, ಬ್ಯಾಂಕಿಗೆ ಹೋಗೋದಾ? ಈ ಒಳಗೆ ಸಿನಿಮಾಗೆ ಹೋಗ್ಬಿಡ್ತಿದ್ದೆ. ಅಲ್ಲೇನಾಗೋಯ್ತು, ಆ ಕನಕಪುರದಲ್ಲಿ ಆ ಮ್ಯಾನೇಜರು ಲೆಟ್ರ್ ಹಾಕ್ಬಿಟ್ರು, ಬ್ಯಾಂಕ್ ಜನಾರ್ದನ್ನಿಂದ ನಮಗೆ ಏನೂ ಪ್ರಯೋಜನ ಇಲ್ಲ, ದಯವಿಟ್ಟು ಈ ಕ್ಲರ್ಕನ್ನು, ಸ್ಪೆಷಲ್ ಅಸಿಸ್ಟೆಂಟನ್ನು ವಾಪಸ್ಸು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ, ನಮಗೆ ಬೇರೆಯವ್ರನ್ನ ಕೊಡಿ ಅಂತ ಬರೆದಾಕ್ಬಿಟ್ರು. ಸೊ ಏನಾದ ಅಲ್ಲೂ ಹಂಗೆ ಆಗೋಯ್ತು. ಕೊನೆಗೆ ಅಲ್ಲಿಂದ ಎಲ್ಲಿ ಬಂದೆ, ಸ್ಪೆಷಲ್ ಅಸಿಸ್ಟೆಂಟ್ ಆಗಿ JC ರೋಡಿಗೆ ಬಂದೆ. ಮತ್ತೆ ಅವರು ಈ ಕೈ ಕಾಲು ಹಿಡ್ಕೊಂಡಲ್ಲ, ಯೂನಿಯನ್ ಕೈ ಕಾಲು ಹಿಡ್ಕೊಂಡು ಮತ್ತೆ JC ರೋಡಿಗೆ ಬಂದೆ. ಸರಿ, ಅಲ್ಲಿ ಬಂದಾಗ ಆ ಮ್ಯಾನೇಜರ್ ತಲೆನೋವು ಮತ್ತೆ ಶುರುವಾಯಿತು. ಅಯ್ಯೋ ಯಾಕಾದ್ರೂ ಬಂದ ಯಾ ನೀನು ನನಗಿಲ್ಲಿ ಬ್ಯಾಂಕಿಗೆ, ಇಲ್ಲ ನೀ ಎಲ್ಲಪ್ಪ ಒಂದು ಬ್ಯಾಂಕ್ನಾಗ ಕೆಲಸ ಮಾಡು, ಇಲ್ಲ ಒಂದು ಸಿನಿಮಾದಲ್ಲಿ ಕೆಲಸ ಮಾಡು, ನಮ್ಗೆ ಬಿಟ್ಬಿಡ ಯಾವ್ದನ ಒಂದು ಒಂದು. ಹೀಗಿರ್ಬೇಕಾದ್ರೆ ಒಂದು ದಿವಸ ಸಾಧಾರಣ 3 ಗಂಟೆಗೆ ಈ ಕೃಷ್ಣ ನಾಡಿಗ ಅಂತ ಒಬ್ಬ ಮ್ಯಾನೇಜರ್ ಇದ್ದಾರೆ ಸಿನಿಮಾದಲ್ಲಿ, ಅವಾಗಿದ್ದರು, ಮೊನ್ನೆ ತೀರ್ಕೊಂಡ್ರು ಪಾಪ. ಅವರು ಒಂದ್ಸಲ ಹುಡ್ಕೊಂಬಂದು ನಾನು
ಯಾವ ಇಸ್ವಿ ಇದು?
ನನಗೆ 91, 92, 91ರಲ್ಲಿ, 90, 99, 90ರಲ್ಲಿ ಅವಾಗ ಹುಡ್ಕೊಂಡು ಬಂದರು.
ಹ್ಞೂ ಹ್ಞೂ 90s. ಹ್ಞೂ
ಬಂದು ನಾನು ಬ್ಯಾಂಕಲ್ಲಿ ಕೆಲಸ, ಲಂಚ್ ಟೈಮು ಹೋಗಿ ಬಂದೆ. ಒಂದು ಪರಿಚಯ ಇತ್ತಲ್ಲ, ಪಾಠ ಮಾಡ್ತಾ ಇದ್ನಲ್ಲ ನಾನು. ನಿಮ್ಮನ್ನು ಕಾಶಿನಾಥ್ ಅವ್ರು ಕರೀತಾರೆ ಅಂದರು. ಕಾಶಿನಾಥರಷ್ಟೊತ್ತಿಗೆ ಉಮಾಶ್ರೀಯವರು, ಕೆಲವು ನಟ ನಟಿಯರೆಲ್ಲ ಬೆಳಕಿಗೆ ಬಂದಿದ್ದರು ಅವರ ಗರಡಿಗೆ.
ಹ್ಞೂ
ಕಾಶಿನಾಥ್ ಕರೀತಾ ಇದ್ದಾರೆ ಅಂದಾಗ ಎಲ್ಲೋ ಒಂದು ಕಡೆ ನನಗೆ ಆಸೆ ಹುಟ್ಟಿತು.
ಮತ್ತೆ
ಓ, ಸಿನಿಮಾ ಇಲ್ಲಿ ಒಡೆ ಎಲ್ಲೋ ನಮಗೆ ಅಂಟ್ಕೊಳ್ತಾ ಇದೆ ಅಂಥೇಳಿ ನನಗೆ ಅನಿಸ್ತು. ಹೋದೆ. ಅಷ್ಟರೊಳಗೆ ಆಗಲೇ ಅವ್ರ ಜೊತೆ ಪಾಠ ಮಾಡಿದ್ದೆ ನಾನು. ಒಂದೊಂದು ಸೀನ್ ಎರಡೆರಡು ಸೀನ್ ಮಾಡ್ತಿದ್ನಲ್ಲ, ಅವ್ರು ಚಪಾಲ್ ಚೆನ್ನಿಗರಾಯ ಅಂತೆ, ಒಂದು ಯಾವುದೋ ಪಿಕ್ಚರ್ಗಳಲ್ಲಿ ಇದ್ವಲ್ಲ ಮಾಡ್ತಿದ್ದೆ.
ಕಾಶಿನಾಥ್. ಹ್ಞೂ
ಅವ್ರ ಜೊತೆ ಪಾಠ ಮಾಡ್ತಿದ್ದೆ. ಅವ್ರು ನೋಡಿದ್ರು, ಓ ನೀವೇನ್ರಿ ಬನ್ನಿ ಅಂದರು. ನಾನೊಂದು ಸಿನಿಮಾ ಮಾಡ್ಬೇಕಂತಿದ್ದೀನಿ, ಅಜಗಜ ಅಂತರ ಅಂಥೇಳಿ. ಅದರಲ್ಲೊಂದು ಕ್ಯಾರೆಕ್ಟರ್ ಇದ್ದರೆ ಕಾಮಿಡಿ ಬ್ರೋಕರ್ ವಿಲನ್ನು, ಆಫ್ ನಾನಿರ್ತೀನಿ, ಆಫ್ ನೀವಿರ್ತೀರಾ ಅಂತ ಹೇಳಿದ್ರು. ಮಾಡಬೇಕಲ್ಲ, ಮಾಡ್ತೀನಿ ಸರ್ ಅಂತ ಹೇಳಿದೆ. ಒಪ್ಪ ಆಯಿತು, ಎಲ್ಲ ಮಾತುಕತೆ ಆಯಿತು, ಹೇಳಿ ಕಳಿಸ್ತೀನಿ ಹೋಗಿ ಅಂದರು. ಹೇಳಿ ಕಳಿಸ್ತೀನಿ ಹೋಗಿ ಅಂದಮೇಲೆ ಈ ಸಿನಿಮಾ ಲ್ಯಾಂಡಲ್ಲಿ ಅದು ಭಾಳ ವಿರಳ. ಸರಿ, ನಾನು ಅದರ ಆಸೆ ಬಿಟ್ಬಿಟ್ಟೆ. 15 ದಿವಸ ಆಯಿತು, ಏನು ಇನ್ಫಾರ್ಮೇಷನ್ ಬರಲಿಲ್ಲ. ನಾನು ಸುಮ್ಮನೆ ಆಗ್ಬಿಟ್ಟೆ. 16ನೇ ದಿವಸ ಮತ್ತೆ ಕೃಷ್ಣನಾಡಿಗೆ ಬಂದರು. ಬಂದು ಕರೀತಾ ಇದ್ದಾರೆ ಕಾಶಿನಾಥ್ ಅವರು. ಓ ಏನೋ ಇದಪ್ಪ ಚಾನ್ಸ್ ಅಂದ್ಬಿಟ್ಟು ಹೋದೆ. ಹೋದ ತಕ್ಷಣ ಏನು ಮಾಡಿದ್ರು, ಹೇಳಿದ್ರು, ನೋಡಿ ಈ ಸಿನಿಮಾದಲ್ಲಿ ಒಂದು ಬ್ರೋಕರ್ ಕ್ಯಾರೆಕ್ಟರ್ ಇದೆ, ಅದನ್ನು ನೀವು ಮಾಡಬೇಕು ಅಂತ ಹೇಳಿದ್ರು. ಆಯಿತು ಅಂದರು. ಅವಾಗ ಏನು ಮಾಡಿದ್ರು, ಮೇಕಪ್ ಮಾಡಿದ್ರು. ಹಂಗೆ ಹೋಗ್ತಿರ್ಲಿಲ್ಲ ಸಾಧಾರಣವಾಗಿ ಅವರು.
ಹ್ಞೂ
ಮೇಕಪ್ ಮಾಡಿದ್ರು, ಡ್ರೆಸ್ ಹಾಕಿದರು, ಆಮೇಲೆ ಡೈಲಾಗ್ ಕೊಟ್ಟರು, ಯಾವ ರೀತಿ ಮಾತಾಡಬೇಕು ಏನು ಅಂತ ಡೈಲಾಗ್ ಕೊಟ್ಟರು. ಇವೆಲ್ಲ ಹಾಕಿ ಟೆಸ್ಟ್ ಮಾಡಿದ್ರು. ಟೆಸ್ಟ್ ಮಾಡಿ ಆಯಿತು, ಎಲ್ಲ ಆಯಿತು, ಸರಿ ಆಯಿತು ಹೋಗಿ ನಾನು ಹೇಳಿ ಕಳಿಸ್ತೀನಿ, ಇದೇ ಮಾತಾಯಿತು. ಓ ಇದು ಹೇಳಿ ಕಳಿಸ್ತೀನಿ ಆಗೋಯ್ತಲ್ಲಪ್ಪ, ಏನು ಗ್ಯಾರಂಟಿ ಇಲ್ಲ ಅಂತ ಕಾಣಿಸುತ್ತೆ ಅಂತ ಏನೋ ಅಂದ್ಕೊಂಡು ನಾನು ಸುಮ್ಮನೆ ಬಂದೆ. ಮತ್ತೆ ಒಂದು ವಾರ ಆದಮೇಲೆ ಫೋನ್ ಬಂತು ಬ್ಯಾಂಕಿಗೆ. ಬ್ಯಾಂಕ್ ಫೋನ್ ಇತ್ತಲ್ಲ, ಫೋನ್ ನಂಬರ್ ಕೊಟ್ಟಿದ್ದೆ, ಫೋನ್ ಬಂತು. ಸಾಯಂಕಾಲ ಬ್ಯಾಂಕ್ ಮುಗಿಸ್ಕೊಂಡು ಮನೆ ಬಂದು ಹೋಗಿ, ಜಯನಗರಲ್ಲಿ ತಾವು ಮನೆ, ಕಾಶಿನಾಥ್ ಅವರು ಮನೆಗೆ ಬಂದು ಹೋಗಿ ಅಂತ ಹೇಳಿದ್ರು. ಸರಿ ಹೋದೆ ಮನೆಗೆ. ಹೋದಾಗ ನೋಡಿ ಈ ಥರ ಕ್ಯಾರೆಕ್ಟರ್ ನೀವು ಫಿಕ್ಸ್ ಆಗಿದ್ದೀರಾ, ಬ್ರೋಕರ್ ಭೀಮಯ್ಯ ಅಂತ ಕ್ಯಾರೆಕ್ಟ್ರು, ಅಂತ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರೆಲ್ಲ, ಏನು ಯಾವ ರೀತಿ ಆಗುತ್ತೆ, ಹೀರೋಗೆ ಯಾವ ರೀತಿ ಇದು ಮಾಡ್ತೀರಾ, ನಿಮ್ಮ ಮಗಳು ಮದುವೆ ಮಾಡೋಕ್ಕೆ ಯಾವ ರೀತಿ ಒದ್ದಾಡ್ತೀರಾ ಅನ್ನೋದೆಲ್ಲ ಡೀಟೇಲ್ ಆಗಿ ಹೇಳಿದ್ರು. ಹೇಳಿ ಆದಮೇಲೆ ನನಗೆ 45 ದಿವಸ ಕಾಲ್ ಶೀಟ್ ಬೇಕು ಅಂದರು.
ಒಂದೇ ಸರಿ 45 ದಿವಸ ಕೊಟ್ಟುಬಿಟ್ರೆ ಸರ್ ಬ್ಯಾಂಕ್ ಅಂತ ಬಿಸಾಕ್ಬಿಡ್ತಾರೆ ನನ್ನ. ಇನ್ನು ಈ ಚಿತ್ರರಂಗದಲ್ಲಿ ಬೇರೆ ದುಡಿಮೆನೇ ಇಲ್ಲ ನನಗೇನು, ಅದು ಗಂಜಿಗೆ ಕಾಸು ಇಲ್ಲದೆ ಇದ್ರೂ ಪರವಾಗಿಲ್ಲ, ಕೆಲಸ ಅಂತಿದೆ. ಆ ಕೆಲಸ ಇರೋದ್ರೆ 4 ಜನ ನನಗೆ ಸಾಲ ಕೊಡ್ತಾ ಇದ್ದಾರೆ ಸರ್. ನಾವು ಒಬ್ಬ ಹಂಗು 45 ದಿವಸ ಕೊಡೋಕ್ಕಾಗಲ್ಲ ಸರ್ ನನಗೆ ಅಂದೆ. ಹಾಗಾದ್ರೆ ಒಂದು ಕೆಲಸ ಮಾಡಿ, ಶೆಡ್ಯೂಲ್ ಬ್ರೇಕ್ ಮಾಡಿಕೊಡ್ತೀನಿ ನಿಮಗೆ, ನಿಮ್ಮದು ಯಾವಾಗ ಮಾಡ್ತೀನಿ ಸೀನು ಅದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ ಅವರಿಗೆ. ಸರ್ ಬ್ಯಾಂಕಲ್ಲಿ ಇದ್ದೀನಿ ಸರ್, ಮತ್ತು ಇದು ಬಿಟ್ಟರೆ ಬೇರೆ ಏನೂ ನನಗೆ ಇಲ್ಲ ಸರ್ ಅಂತ ಹೇಳಿದೆ. ಸರಿ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನಿಮ್ಮದು ಪೋರ್ಷನ್ ಏನು ಮಾಡ್ತೀನಿ ನಾನು ಅದು ಡೇಟ್ ಕೊಡ್ತೀನಿ ಅಂದರು. ಕೊಟ್ಟರು. ಆ ಸಿನಿಮಾದಲ್ಲಿ ಕಾಶಿನಾಥ್ ಅವ್ರ ಹತ್ರ ಉಪೇಂದ್ರ, ಮನೋಹರರು, ಬಾಲಾಜಿ, ಕುಮಾರು, janardhan ಇವರೆಲ್ಲ ಅಲ್ಲಿದ್ದರು.
ಅಸಿಸ್ಟೆಂಟ್.
ಕಾಶಿನಾಥ, ಸುನೀಲ್ ಕುಮಾರ್ ದೇಸಾಯಿ ಇವರೆಲ್ಲ ಕಾಶಿನಾಥ್ ಶಿಷ್ಯರು.
ಹ್ಞೂ ಹ್ಞೂ
ಯಾವುದಾದ್ರು ಒಂದು ಸಿನಿಮಾ ಮಾಡಬೇಕಾದ್ರೆ ಇವರೆಲ್ಲ ಸೇರ್ಕೋತಾ ಇದ್ರು. ಉಪೇಂದ್ರ ಡೈಲಾಗ್ ಬರೆಯೋನು, ಹಾಡುಗಳು ಬರೆಯೋನು. ನೀವು ಉಪೇಂದ್ರನ ಮೊದಲು ನೀವು ನೋಡಿದರೆ ಇವರು ಉಪೇಂದ್ರನ ಅಂತ ನಿಮ್ಗೆ ಅನಿಸ್ಬಿಡ್ತಿತ್ತು. ಒಂದು ಕನ್ನಡಕ, ಒಂದು ಶ್ರೇಯಸ್ ಕನ್ನಡಕ, ಅಲ್ಲ ಅಲ್ಲ ಆ ಕ್ಲಿಪ್ ಹಾಕ್ಕೊಂಡಿರೋದು, ಕೂದಲಂಗೆಲ್ಲ ಬಿಟ್ಕೊಂಡಿರೋದು, ಒಂದು ಜುಬ್ಬ ಹಾಕ್ಕೊಂಡು, ಒಂದು ಪ್ಯಾಂಟ್ ಹಾಕ್ಕೊಂಡು, ಚೀಲ ತಗಲಾಕೊಂಡು ಬರೋನು.
ಹ್ಞೂ
ಅವನ ರಾಜದೂತ್ ಇತ್ತು, ಒಂದು ರಾಜದೂತ್ ಇತ್ತು, ಅದರ ಬರೋನು.
ಹ್ಞೂ ಹ್ಞೂ ಹ್ಞೂ
ಅವರು ಬಂದು ಅಲ್ಲಿ ಕತೆ ಮತ್ತು ಹಾಡುಗಳೆಲ್ಲ ಬರೀತಾಯಿದ್ರು. ಎಲ್ಲ ಮನೋಹರ್ ಗಿನೋಹರ್ ಅಲ್ಲೇ ಇದ್ದರು. ಆ ಎಲ್ಲ ಅಜಗಜಾಂತರದಲ್ಲೇ ಕೆಲಸ ಮಾಡಿದ್ರು. ಸರಿ, ಕೆಲಸ ಮಾಡಿದ್ರು. ಅಜಗಜಾಂತರ ಸಿನಿಮಾ ರಿಲೀಸ್ ಆಯಿತು. ರಿಲೀಸ್ ಆಗಿ 100 ಡೇಸ್ ಆಗೋಯ್ತು.
ಹ್ಞೂ
ಆ ಸಿನಿಮಾ ಯಾವಾಗ 100 ಡೇಸ್ ಆಯಿತು, ಚಿತ್ರರಂಗದಲ್ಲಿ janardhan ಪಾಠ ಮಾಡ್ತಾನೆ ಅಂತಕ್ಕಂಥದ್ದು ಬೆಳಕಿಗೆ ಬಂತು. ಯಾವಾಗ 100 ಡೇಸ್ ಆಗೋಯ್ತು ಪಿಕ್ಚರು ಬೆಳಕಿಗೆ ಬಂತು. ಆ ಸಮಯದಲ್ಲಿ ಅಜಗಜಾಂತರ ಮಾಡಬೇಕಾದ್ರೆ ಉಪೇಂದ್ರ ನನಗೊಂದು ಮಾತು ಹೇಳಿದ್ದ, ನಾನೊಂದು ಸಬ್ಜೆಕ್ಟ್ ಮಾಡಿದ್ದೀನಿ, ಆ ಸಬ್ಜೆಕ್ಟು ಡೈರೆಕ್ಟ್ ಮಾಡೋಕ್ಕೆ ನನಗೇ ಏನಾದ್ರು ಅವಕಾಶ ಸಿಕ್ಕರೆ ಆ ಪಾರ್ಟ್ ನೀನೇ ಮಾಡಬೇಕಯ್ಯ ಅಂದರು. ಮಾಡ್ತೀನಪ್ಪ ಅಂತ ಹೇಳಿದ್ರು. ಅದೇ ರೀತಿ ಅವರಿಗೆ ಒಂದು ಅವಕಾಶ ಸಿಕ್ತು. ಎರಡನೇ ಪಿಕ್ಚರು ತರಲೆ ನನ್ನ ಮಗ. ಈ ತರಲೆ ನನ್ನ ಮಗದಲ್ಲಿ jaggesh ಅವರು ನಾಯಕ. ಸರಿ, ಯಾವುದು ನಮ್ಮದು ಕಾಂಬಿನೇಷನ್ ತರಲೆ ನನ್ನ ಮಗದಲ್ಲಿ, ಸೊ ನೋಡಿರ್ಬೇಕು ನೀವು ತರಲೆ ನನ್ನ ಮಗ.
ಹೌದು.
ಅದರಲ್ಲಿ ಎಷ್ಟು ಜಿಪುಣನೋ ಅಷ್ಟು ಜಿಪುಣನ ತೋರಿಸ್ಬಿಟ್ಟ ಅವನು ಉಪೇಂದ್ರ. ಅದು ಸಹ ಏನಾಗೋಯ್ತು, 100 ಡೇಸ್ ಆಗೋಯ್ತು.
ಹ್ಞೂ ಹ್ಞೂ
ತರಲೆ ನನ್ನ ಮಗನೂ 100 ಡೇಸ್ ಆಯಿತು. ಉಪೇಂದ್ರಗೂ ಅದ್ರ ಹೆಸರು ಬಂತು, ಡೈರೆಕ್ಷನ್ ಮಾಡ್ತಾನೆ ಅಂತೇಳಿ. ಅದು 100 ಡೇಸ್ ಆದ ತಕ್ಷಣ ನಮಗೆ ಬೇಡಿಕೆಗಳು ಸ್ಟಾರ್ಟ್ ಆಯಿತು. ಅಜಗಜ ಅಂತ ಪೇಮೆಂಟ್ ಎಷ್ಟಿರ್ಬೋದು ನನಗೆ?
ಒಂದು 600 ರೂಪಾಯಿ, 700 ರೂಪಾಯಿ.
ಇನ್ಕ್ರೀಸ್ ಆಗಿದೆ.
2,500 ರೂಪಾಯಿ ಕೊಟ್ಟರು. ಎಷ್ಟು ದಿವಸಕ್ಕೆ?
20.
ಇಡೀ ಪಿಕ್ಚರಿಗೆ 20 ರೂಪಾಯಿ ಕನ್ವಿನ್ಸ್.
ಓಹೋ. ಕಾಶಿನಾಥ್ ಅವ್ರದ್ದೇ ಒಂದು ಬ್ಯಾನರು.
ಅವ್ರದ್ದೊಂಥರ ಬ್ಯಾನರ್, ಅವ್ರದ್ದೇ ಓನ್ ಬ್ಯಾನರ್. ಅಂದರೆ ಅವ್ರದ್ದೊಂದು ಸಿಸ್ಟಮೆಟಿಕ್.
ಹ್ಞೂ ಹ್ಞೂ.
ಸರಿ, ತರಲೆ ನನ್ನ ಮಗ ಸಕ್ಸಸ್ ಆದ ತಕ್ಷಣ ನನಗೆ ಬೇಡಿಕೆ ಶುರುವಾಯಿತು. ಯಾವ ಬೇಡಿಕೆ ಅಂತಂದರು, ನಂದು ಮತ್ತು ಜಗ್ಗೇಶ್ ಕಾಂಬಿನೇಷನ್ ಸ್ಟಾರ್ಟ್ ಆಯಿತು. 90, 91, 92, 93, 94ರವರೆಗೂ 5 ವರ್ಷ ನಾವು ಎಡೆಬಿಡದೆ ಕೆಲಸ ಮಾಡಿದ್ವಿ. ಸಕ್ಸಸ್ ಆಗ್ಬೇಕು ಅಂದರೆ ಜಗ್ಗೇಶ್ ಇರೋ ಜಾಗದಲ್ಲಿ janardhan ಇರಲೇಬೇಕು. ಜಗ್ಗೇಶ್ ಅವರು ಹೇಳ್ಬಿಡ್ತಾ ಇದ್ರು, ಯಾಪ ಕ್ಯಾರೆಕ್ಟರ್ ಮಾವನ ಕ್ಯಾರೆಕ್ಟರ್ ಏನೇ ಆದ ತಕ್ಷಣ janardhan janardhan ಇರಬೇಕು. ಈ ಮಧ್ಯದಲ್ಲಿ ಏನಾಗೋದು, ನನಗೆ ಈ ಒಂದೊಬ್ಬರದೇ ಪಿಕ್ಚರ್ ಮಾಡೋಕ್ಕಾಗ್ತಿಲ್ಲ, ಬೇರೆ ಪಿಕ್ಚರ್ಗಳು ಆಫರ್ ಬರೋದು ಶುರು ಮಾಡಿತು. ವಿಷ್ಣುವರ್ಧನ್ ಅವ್ರದ್ದು, ಶಶಿಕುಮಾರು, ಎಲ್ಲ ಸಿನಿಮಾಗಳು, ಅನಂತ್ ನಾಗು, ಸ್ವಲ್ಪ ಬೇಡಿಕೆ ಬಂತಲ್ಲ, ಕೆಲವು ಪ್ರಮುಖ ಪಾತ್ರಗಳಿಗೆ ನನ್ನನ್ನು ಕರೆಯೋಕ್ಕೆ ಶುರು ಮಾಡಿದ್ರು. ಎಲ್ಲ ಹೀರೋಗಳ ಜೊತೆ ಪಾಠ ಮಾಡಿದ್ದೀನಿ ಸರ್, ಎಲ್ಲ ಡೈರೆಕ್ಟರ್ ಜೊತೆ ಪಾಠ ಮಾಡಿದ್ದೀನಿ. ಹೀಗೆ ನಾನು ಪಾಠ ಮಾಡ್ತಾ ಮಾಡ್ತಾ ಒಟ್ಟು ನನ್ನ ಸಿನಿಮಾ ಇವತ್ತಿಗೆ 860 ಸಿನಿಮಾ ಮಾಡಿದ್ದೀನಿ. ಬಹಳ ಬ್ಯುಸಿ ಇದೆ ಅವಾಗ. ಲಬ್ದು ಜಗ್ಗೇಶ್ ಆದ ತಕ್ಷಣ ಬೇರೆ ಪಿಕ್ಚರು, ವಿಷ್ಣುವರ್ಧನ್ ಪಿಕ್ಚರು, ಅನಂತ್ ನಾಗು, ಶಶಿಕುಮಾರ್, ಎಲ್ಲರ ಪಿಕ್ಚರಲ್ಲೂ ನಾವಿದ್ವಿ. ಸಾಯಿ ಪ್ರಕಾಶ್ ಪಿಕ್ಚರು, ಎಲ್ಲ ಪಿಕ್ಚರಲ್ಲೂ ಇದ್ವಿ ನಮಗೆ. ಆದರೆ ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ ಜಾಸ್ತಿ ಆಗಲಿಲ್ಲ. ಏನಾಯಿತು ಅಂತ ನಾನು ನನ್ನೊಂದು ವೀಕ್ನೆಸ್ ಏನಂದರೆ, ಈ ನಾನು ಕೆಲಸ ಬೇಕು, ಪಾತ್ರ ಬೇಕು ಅಂತ ಹುಡುಕಾಡ್ತಾ ಇದ್ದಾಗ ಈ ಅಸೋಸಿಯೇಟ್ ಡೈರೆಕ್ಟರ್ ಎಲ್ಲ ಡೈರೆಕ್ಟರ್ ಆಗ್ಬಿಟ್ರು. ಈ ಡೈರೆಕ್ಟರ್ ಆದಮೇಲೆ ಹಣಕ್ಕೆ ನಾನು ಹೆಚ್ಚು ಒತ್ತು ಕೊಡಲಿಲ್ಲ. ಯಾಕಂದರೆ ಅವರು ಅವಕಾಶ ಕೊಟ್ಟರು. ಅವ್ರು ಹೇಳ್ತಿದ್ದಾರೆ, ನಾನು ಭಾಳ ಪಿಕ್ಚರ್ ಸಿಕ್ಕಿದೆ ನೋಡಿ ಮಾಡಯ್ಯ ಅನ್ನೋರು. ಯಾಕಂದರೆ ಅವಕಾಶ ಕೊಟ್ಟರು ಅವಾಗ. ಇದ್ರ ಮೇಲೆ ನಾನು ಎಲ್ಲ ಪ್ರೊಡ್ಯೂಸರ್ ಹತ್ರ ಇದೇ ಆಗೋಯ್ತು ನನಗೆ. ನನಗೆ ಅವಕಾಶ ಕೊಟ್ಟಿದ್ರಲ್ಲ, ಅವಕಾಶ ಕೊಟ್ಟಿದ್ರಲ್ಲ ಅಂದ್ಬಿಟ್ಟು ಅವ್ರು ಕೊಟ್ಟಷ್ಟು ಇಸ್ಕೊಂಡು ಪಾಠ ಮಾಡಿ ಡಿಮ್ಯಾಂಡ್ ಮಾಡ್ಲಿಕ್ಕೆ ಹೋಗಲೇ ಇಲ್ಲ. ಎಷ್ಟು ಕೊಡ್ತೀರಾ, ಕೊಟ್ಟರು ಕೊಟ್ಟರು, ಇಲ್ಲ ಇಲ್ಲ. ಈಗ ನಾನು ಚೆಕ್ ತೋರಿಸ್ತೀನಿ, ಎಷ್ಟೊಂದು ಚೆಕ್ ಬಿದ್ದಿದ್ದಾವೆ. ಒಂದು ಸರ್ಮಾಲೆ ಹಾಕಿದ್ದೆ, ಹಾಕ್ಬೋದು, ಅಷ್ಟೊಂದು ಚೆಕ್ ಬಿದ್ದೆ. ನಾನು ದುಡ್ಡು ಡಿಮ್ಯಾಂಡ್ ಮಾಡೋಕೆ ಹೋಗಲಿಲ್ಲ. ಅಂದರೆ ಕ್ಯಾರೆಕ್ಟರ್ ಭಾಳ ಚೆನ್ನಾಗಿ ಸಿಕ್ತು ನನಗೆ. ಕ್ಯಾರೆಕ್ಟರ್ ನುಗ್ಬಿಟ್ಟೆ ನಾನು. ಆದರೂ ಸಮ್ ಓಕೆ ಬರ್ತಾಯಿತ್ತು, ಜೀವನಕ್ಕೆ ಇತ್ತು. ಆವಾಗಲೇ ನಾನು ಯಾವಾಗ ತರಲೇ ನನ್ನ ಮಗ ಸಕ್ಸಸ್ ಆಯಿತು, ಆವಾಗಲೇ ನಾನು ದುಡ್ಡು ನೋಡೋಕ್ಕಾಗಿದ್ದು. ಅಲ್ಲಿವರೆಗೂ ನಾನು ಬೇರೆ ಸಾಲದಲ್ಲೇ ಇದ್ದೆ. ಅದೇ ಹೇಳಿದ್ನಲ್ಲ, ಫೈನಾನ್ಸಲ್ಲಿ ಅಲ್ಲಿ ತೊಗೊಳೋದು, ಇಲ್ಲಿ ಕೊಡೋದು, ಇಲ್ಲಿ ಇದೇ ಇದರಲ್ಲಿದ್ದೆ ಹೊತ್ತು. ಯಾವಾಗ ಸಿನಿಮಾ ನನಗೆ ಸ್ವಲ್ಪ ಹೆಸರು ಬಂತು, ಆಗ ಎಲ್ಲವನ್ನೂ ತೀರಿಸಿ ಮನೆ ಕಟ್ಟಿದೆ.